ಕಳಿಬೇಕು. ಎರಡು ಮಾರ್ಗನೂ ನಮಗೆ ಕೊಟ್ಟವನೇ ಭಗವಂತ. ಜೀವನವನ್ನ ಸಾರ್ಥಕವಾಗಿ ಕಳೀತೀಯ ಅಥವಾ ನಿನ್ನ ಜೀವನವನ್ನ ಬರೀ ದ್ವೇಷ, ಜಗಳ, ಮೋಸ, ಕೋರ್ಟು ಕಚೇರಿ ವ್ಯಾಜ್ಯದಲ್ಲೇ ಕಳೀತೀಯ. ಬಹಳ ಜನ ನೋಡಿ ಅವ್ರ ಜೀವಿತಾವಧಿ 20 ವರ್ಷ ಕೋರ್ಟ್ ಬಾಗ್ಲಲ್ಲೇ ಕಳೆದು ಬಿಡ್ತಾರೆ ಅವರು. ಬರೀ ಆ ಥರ ಹೇಳ್ತಂದ್ರೆ ಕೇಸು. ಅದು ಮುಂದಕ್ಕೆ ಹೋದ್ಮೇಲೆ ಹಿಂದಕ್ಕೆ ಬರ್ಗೋಡಲ್ಲ, ಹಾಳಾದ್ದದು ವ್ಯಾಜ್ಯ. ಹೆಂಗಾಗ್ತದೆ ಆಗ? 10 ಕುಂಟೆ ಭೂಮಿ ಹೋದ್ರೂ ಪರವಾಗಿಲ್ಲ, ನನ್ನ ಮರ್ಯಾದೆ ಹೋಗ್ಬಿಡ್ತದೆ, ಅವನಿಗೆ ಯಾಕೆ ಬಿಟ್ಕೊಡ್ಬೇಕು, ಅವನಿಗೆ ಯಾಕೆ ಹೆದರ್ಕೋಬೇಕು? ಅದಕ್ಕೆ ಈ ವ್ಯಾಜ್ಯ ಕೋರ್ಟು ಕಚೇರಿ ಕಾಲ್ ಮಡ್ಗೋಕ್ ಮೊದಲೇ ಹೊಸಿ ಯೋಚನೆ ಮಾಡ್ಕೊಬಿಟ್ರು ಒಳ್ಳೇದು. ಒಳ ಕಾಲಿಟ್ಮೇಲೆ ವಾಪಸ್ ಕಳಿಸೋದಿಲ್ಲ, ಅದು ಮುಂದೆ ಮುಂದೆ ಕರ್ಕೊಯ್ತಲೇ ಇರ್ತದೆ. ತಾಲೂಕು ಕೋರ್ಟ್ ಆಯ್ತಲೆ, ಜಿಲ್ಲಾ ಕೋರ್ಟು, ಅದಾದ್ಮೇಲೆ ರಾಜ್ಯಕ್ಕೆ ಹೋಗು, ಆಮೇಲೆ ಡೆಲ್ಲಿಗೆ ಹೋಗು. ಆಮೇಲೆ ಕೆಲವು ಜನ ಅವರೇ, ಯಾಕೆ ಬೇಕು ಮಗ ಬಿಟ್ಬಿಡೋ, ಯಾಕಪ್ಪ ಇವೆಲ್ಲ ವ್ಯಾಜ್ಯ, ಬೇಡ ಕಣ್ ನನ್ನ ಮಾತು ಕೇಳ್ರು, ಅಣ್ತಮ್ದಿರೋ ಅನ್ಸರ್ಸ್ಕೊಂಡು ಹೋಗ್ರು ಅಂತ ಕೆಲವ್ರು ಅಂತಾರೆ. ಕೆಲವ್ರು ಅಂತಾರೆ, ನೀನು ಬುಟ್ಟಿಯಾ, ನನಗೆ ಗೊತ್ತು ನೀ ಹಠ ಬಿಡು ಮಗ ಅಲ್ಲ ನೀನು, ನಮ್ಮೂರಲ್ಲೇ ನಿಂತರ ಯಾವನೂ ಇಲ್ಲ ಬಿಡು ಅಂತ ಹೊಟ್ಟೆ ಉರಿಸಿ ಅವರ ಸ್ಕೆಚ್ ಹಾಕಿ ಅವ್ರ ಮನೆ ಹಾಳು ಮಾಡೋಕೆ ಕೂತವ್ರು ಕೆಲವರು. ಯಾವ ವ್ಯಕ್ತಿ ಬೇಡ ಕಣಪ್ಪ ಇವೆಲ್ಲ ವ್ಯಾಜ್ಯ, ಅವರು ನಿಮ್ಮ ದೊಡ್ಡಪ್ಪನ ಮಕ್ಕಳಯ್ಯ, ಕುಂತು ತೀರ್ಮಾನ ಮಾಡ್ಕೊಬಿಟ್ರು ಅಂದ, ಅವನು ನಿಜವಾದ ಸ್ನೇಹಿತ. ಇವತ್ತು ಸ್ನೇಹಿತರ ದಿನಾಚರಣೆ ಅಂತ ಮಾಡ್ತಾವ್ರೆ. ಯಾರು ಗೊತ್ತ ಸ್ನೇಹಿತ ಅಂದ್ರೆ? ಸದಾ ನನಗೆ ಹಿತವನ್ನು ಬಯಸೋನು, ನನ್ನ ಕಷ್ಟದಲ್ಲಿ ಕಣ್ಣೀರಾಗೋನು ನನ್ನ ಸ್ನೇಹಿತ, ನನ್ನ ಮನೆಯ ಕಷ್ಟ ಸುಖದಲ್ಲಿ ಭಾಗಿಯಾಗೋನು ನನ್ನ ಸ್ನೇಹಿತ. ನಾನಿಲ್ಲದ ಸಮಯದಲ್ಲೂ ನನ್ನ ಮನೆಗೇನಾದರೂ ತೊಂದರೆ ಆದರೆ ಬಂದು ನನ್ನ ತಂದೆಗೋ ನನ್ನ ತಾಯಿಗೋ ನನ್ನ ಅಣ್ಣ ತಮ್ಮಂದ್ರಿಗೋ ಸಹಾಯ ಮಾಡ್ತಾನಲ್ಲ, ಅವನು ನಿಜವಾದ ಸ್ನೇಹಿತ. ಇನ್ನು ಕೆಲವು ಸ್ನೇಹಿತರು ಅವರೇ ಸಂಜೆ 6 ಗಂಟೆಗೆ ಜೊತೆ ಆಯ್ತಾರೆ, 11 ಗಂಟೆಗೆ ಹೊಂಟೋಯ್ತಾರೆ. ಅವ್ರು ಬೆಳಗಿನ ಸಣ್ಣ ಗಂಟೆ ಇರೋ ಸ್ನೇಹಿತರಲ್ಲ ಅವರು. ನೀನ್ ಸರಿ ಕಣೋ, ನೀ ಸರಿ ಕಣಲೇ ಮದನ್, ನೀ ಸರಿ, ನಿಮ್ಮ ತಮ್ಮ ಸರಿ ಇಲ್ಲ, ನಿಮ್ಮ ಅಣ್ಣ ಸರಿ ಇಲ್ಲ, ನಿಮ್ಮ ಅಪ್ಪ ಸರಿ ಇಲ್ಲ, ನಿಮ್ಮವ್ವ ಸರಿ ಇಲ್ಲ ಅಂತಾರಲ್ಲ, ಅವನ್ನ ಮೊದಲು ದೂರ ಇಟ್ಬಿಟ್ರು ಒಳ್ಳೇದು. ಯಾಕೆ ಅಂದ್ರೆ ಯಾವಾಗ ನನ್ನ ಜೊತೆಲೇ ಸೇರ್ಕೊಂಡು ನಿಮ್ಮ ಅಣ್ಣ ಸರಿ ಇಲ್ಲ, ನಿನ್ನ ತಮ್ಮ ಸರಿ ಇಲ್ಲ, ನಿಮ್ಮ ಮನೆಯವ್ರು ಸರಿ ಇಲ್ಲ, ನೀನೊಬ್ಬ ಸರಿ ಅಂತ ಅವನೇ ಅಂದ್ರೆ ನನ್ನ ಮನೆ ಒಡೆದು 3 ಭಾಗ ಮಾಡೋಕೆ ಬಂದಿರೋದು. ಸ್ನೇಹಿತ ನನ್ನ ನೋವುಗಳನ್ನೆಲ್ಲ ಮರ್ಸ್ಬೇಕು ಅವನು. ಯಾರು? ನನ್ನ ಸ್ನೇಹಿತ ನನ್ನ ನೋವಿದ್ರೆ ಮರ್ಸ್ಬೇಕು ಅವನು. ನನ್ನ ನೋವನ್ನ ಜ್ಞಾಪಿಸೋನಲ್ಲ ನನ್ನ ಸ್ನೇಹಿತ.
ಅವನು ಮರ್ಸ್ತಾನವನೇ, ಬುಡ ಅದು ಎಷ್ಟೊತ್ತು ಮಾತಾಡ್ತೀಯ, ಅದು ಬಿಡದ, ಹೋದ್ರೋಯ್ತು ಬಾ, ನೀ ಚೆನ್ನಾಗಿದ್ಯಲ್ಲ ಗೆಳೆಯ, ನಾನಿದ್ದೀನಲ್ಲಿ, ಇವನು ಸ್ನೇಹಿತ ಅಲ್ವಾ. ಕೃಷ್ಣ ಕುಚೇಲ, ಸ್ನೇಹಕ್ಕೆ ಕೃಷ್ಣ ಕುಚೇಲ ಅಂತ ಕರೀತಾರೆ. ಇನ್ ಕೆಲವರು ಅಂತಾರೆ ಕರ್ಣ ದುರ್ಯೋಧನ ಅಂತ ಕರೀತಾರೆ. ನೋಡಿ, ಕೃಷ್ಣ ಕುಚೇಲನ ಸ್ನೇಹ ಯಾಕೆ ಅಂದ್ರೆ, ಕೃಷ್ಣ ಆಗರ್ಭ ಶ್ರೀಮಂತ, ಕುಚೇಲ ಕಡು ಬಡವ, ಆದ್ರೂ ಸ್ನೇಹಿತರಾದ್ರು. ನೋಡ್ಕೊಂಡು ನನ್ನ ಸ್ಟೇಟಸ್ ನೋಡ್ಕೊಂಡು ಒಳ್ಳೆ ಬುಲೆಟ್ ಇಟ್ಟೋನು, ಒಳ್ಳೆ ದುಡ್ಡು ಇಟ್ಟೋನು, ಸಂಜೆ ಆಯ್ತಲೇ ನನಗೆಲ್ಲ ವ್ಯವಸ್ಥೆ ಮಾಡಿಸು ನನ್ನ ಸ್ನೇಹಿತರು ಮಾಡ್ಕೊಳ್ಳೋದಲ್ಲ. ಅವನು ಬಡವನಾಗಿರ್ಲಿ, ಕಷ್ಟದಲ್ಲಿರಲಿ, ಅವನು ರೂಪ ಇಲ್ದಾರ ಪರವಾಗಿಲ್ಲ, ನೋಡೋಕೆ ಚೆನ್ನಾಗಿರೋ ಹುಡುಕ್ತಾರೆ ಕೆಲವರು ಫ್ರೆಂಡ್ ಮಾಡ್ಕೊಳ್ಳೋಕು. ಮುಖ ಚೆನ್ನಾಗಿರ್ಬೇಕಂತೆ, ಮುಖ ಹೀರೋ ಇದ್ದಂಗಿದ್ರೆ ನನ್ನ ಫ್ರೆಂಡ್ ಅವನು ಅಂತ. ನೀನು ಹೀರೋ ಫ್ರೆಂಡು ಒಂಟೈತನ ಕಿತ್ಕೊಂಡು 3 ವರ್ಷಕ್ಕೆ ಹೀರೋ ತನ ಹೋಗ್ತದೆ. ಒಳ್ಳೆ ಮನ್ಸಿರೋ ಸ್ನೇಹಿತನ ಮಾಡ್ಕೋಬೇಕು ನಾವು. ನೋಡಿ, ಈ ಪ್ರಪಂಚದಲ್ಲಿ ಭಗವಂತ ಕೊಟ್ಟಿರೋದು ಒಂದು ಒಳ್ಳೆ ಅವಕಾಶ ಯಾವುದು? ಸ್ನೇಹ ಅನ್ನೋದು. ನನಗೆ ತಂದೆ ತಾಯಿ, ಚಿಕ್ಕಪ್ಪ ದೊಡ್ಡಪ್ಪ ಉಟ್ ಕಂಡು ಬಿಡ್ತಿದ್ದಂಗೆ ಫಿಕ್ಸ್ ಆಗೋಗ್ಬಿಟ್ಟವ್ರೆ, ಅವ್ರನ್ನೇನು ಚೇಂಜ್ ಮಾಡೋಕ್ಕಾಗಲ್ಲ. ನಮ್ಮ ಚಿಕ್ಕಪ್ಪ ಕೆಟ್ಟವನು ಅವ್ನು ಬೇಡ, ನಮ್ಮ ದೊಡ್ಡಪ್ಪ ಕೆಟ್ಟವನು ಅವ್ನು ಬೇಡ, ನಮ್ಮ ದೊಡ್ಡವ ಸರಿ ಇಲ್ಲ ಅವಳು ಬೇಡ ಅನ್ನಂಗಿಲ್ಲ, ಚೇಂಜ್ ಆಗೋದಿಲ್ಲ ಅವರು. ಒಳ್ಳೆಯವರಾಗ್ಲಿ ಕೆಟ್ಟವರಾಗ್ಲಿ ಅವರವರೇ. ಆದ್ರೆ ಈ ಸ್ನೇಹ ನೋಡ್ರಿ, ನಾವು ಮಾಡ್ಕೊಳ್ಳೋ ಸ್ನೇಹ ಇದು. ನನ್ನ ಸ್ನೇಹಿತರು ನಾನೇ ಆಯ್ಕೆ ಮಾಡ್ಕೊಳ್ಳೋ ಅವಕಾಶ ಹೆಂಗ್ ಕೊಟ್ಟ ಭಗವಂತ. ಅದಕ್ಕೆ ಇವತ್ತು ಕಷ್ಟ ಸುಖದಲ್ಲಿ ಭಾಗಿಗಳಾಗಿ, ದುಃಖ ದುಮ್ಮಾನದಲ್ಲಿ ಕಣ್ಣೀರು ಒರೆಸುವರಾಗಿ, ಗೆಳೆಯನಿಗೋಸ್ಕರವಾಗಿ, ಅವರ ಕುಟುಂಬಕ್ಕೋಸ್ಕರವಾಗಿ ತ್ಯಾಗಮಯಿಗಳಾಗಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ಕೂಡ ಸ್ನೇಹಿತರ ದಿನದ ಶುಭಾಶಯಗಳು. ಇದು ನಿಜವಾದ ಸ್ನೇಹ, ಹೀಗಿರ್ಬೇಕು. ಅವರೆಲ್ಲರಿಗೂ ಕೂಡ ಭಗವಂತ ಕೃಷ್ಣ ಒಳ್ಳೇದು ಮಾಡಲಿ. ಅದಕ್ಕೆ ನಾವು ಅತ್ಯಪರೂಪವಾದ ಸ್ನೇಹ ಕೃಷ್ಣ ಕುಚೇಲಂದು. ಓದುವಾಗ ಜೊತೆಲಿದ್ರಂತೆ ಯಾರು? ಕೃಷ್ಣ ಮತ್ತು ಕುಚೇಲ. ಆಮೇಲೆ ದೂರ ದೂರ ಆಗ್ಬಿಟ್ರು. ಕೃಷ್ಣ ದ್ವಾರಕೆಗೆ ಅಧಿಪತಿಯಾದ, ಅಷ್ಟಮಹಿಷಿಯರು ಅಷ್ಟೈಶ್ವರ್ಯ ಸಂಪನ್ನ, ಆರಾಮಾಗಿದ್ದ ಅವನು. ಈ ಕುಚೇಲನಿಗೆ ಕಡಿಮೆ ಗಿಡಮೆ ಅಲ್ಲ, ಮನೆ ತುಂಬ ಮಕ್ಕಳು, ಕಡು ಬಡತನ, ಸ್ವಾಭಿಮಾನಿ. ಒಂದ್ ದಿವಸ ಅವನ ಹೆಂಡತಿ ಎಳೆದ್ಲಂತೆ, ನಿನ್ನ ಗೆಳೆಯ ಕೃಷ್ಣ ಜೊತೆಲಿ ಓದ್ತಿದ್ದವನು ದ್ವಾರಕೆನಲ್ಲಿ ಆಗರ್ಭ ಶ್ರೀಮಂತ, ಹೋಗು, ನೀನು ಹೋದ್ರೆ ಅವನೇನಾದ್ರು ಕೊಡೋದಿಲ್ವಾ, ಮಕ್ಕಳು ಹಸ್ಕೊಂಡ್ ಬಿದ್ದವೆ, ತಿನ್ನೋ ಕನ್ನ ಇಲ್ಲ, ಹೋಗೇನಾದ್ರು ಇಸ್ಕೊಂಡ್ ಬಾ ಅಂತ. ಅದಕ್ಕೆ ಕುಚೇಲ ಎಳೆದ್ನಂತೆ, ನನ್ನ ಬಡತನಕ್ಕಾಗಿ ನನ್ನ ಗೆಳೆತನದ ಸ್ವಾಭಿಮಾನವನ್ನ ನಾನು ಬಲಿ ಕೊಡ್ಬೇಕಾ? ನನ್ನ ಗೆಳೆಯ ಅವನು, ಅವನ ಹತ್ರ ಹೋಗಿ ನಾ ಭಿಕ್ಷೆ ಬೇಡ್ಬೇಕಾ? ಅದಕ್ಕೆ ಆ ತಾಯಿ ನೀನೇನು ಕೇಳಬೇಡ, ಕೇಳಬೇಡ ಅವನನ್ನ, ಹೋಗಿ ಕೃಷ್ಣನ್ ಕೇಳಬೇಡ, ಸುಮ್ಮನೆ ಹೋಗು, ಅವನ ಹತ್ರ ಹೋಗು, ಅಲ್ಲೋಗು, ಅವನ ಹತ್ರ ಹೋಗಿ ಸುಮ್ಮನೆ ಅವನು ಮಾತಾಡ್ಸ್ಬಾ, ನಿನ್ನ ಅವನ ಅರ್ಥ ಮಾಡ್ಕೊತಾನೆ ಅಂದ್ಲು. ಆಗ್ಲೇ ಹೋಗ್ತೀನಿ ಅಂತ ತೀರ್ಮಾನ ಮಾಡ್ದ.
ಏನಾದ್ರು ತಗೊಂಡು ಹೋಗ್ಬೇಕಲ್ಲ, ಏನೂ ಇಲ್ಲ. ಅವನ ಮನೆಯಲ್ಲಿ ಇಷ್ಟು ಅಕ್ಕಿ ಕಾಳಿಲ್ಲ, ಆ ಮಕ್ಕಳಿಗೆ ಅನ್ನ ಇಲ್ಲ. ಅದಕ್ಕೆ ಅವನ ಹೆಂಡತಿ ಏನ್ ಮಾಡಿದ್ಲು, ಒಂದೇ ಒಂದಿಡಿ ಅವಲಕ್ಕಿ ಅದನ್ನು ಹುರಿದು, ಅದಕ್ಕೇನೋ ಒಂದಷ್ಟು ಉಪ್ಪು ಖಾರ ಹಾಕಿ ಹುರಿದು ಒಂದು ಗಂಟು ಬಟ್ಟೆ ಕಟ್ಟಿದ್ಲು. ಆ ಬಟ್ಟೆನೋ 28 ತೂತು ಹರ್ಕೊಂಡು ಬಿದ್ದು ಹೋಗೋದು, ಕೊಟ್ಟು ಕಳಿಸಿದ್ಲು. ಇವನು ಬಂದು ನೋಡ್ತಾನೆ, ದ್ವಾರಕೆ ಅರಮನೆ ಅತ್ಯಂತ ವೈಭವ, ಅಗಣಿತವಾದದ್ದು, ಎಣಿಸ್ಲಿಕ್ಕಾಗೋದಿಲ್ಲ, ವರ್ಣನೆ ಮಾಡ್ಲಿಕ್ಕಾಗದೇ ಇರುವಂತ ಅರಮನೆ ನೋಡಿ ಆಶ್ಚರ್ಯಪಟ್ಟ. ಇದ್ರೊಳಗಡೆ ನನ್ನನ್ನು ಕೂಡಿಸ್ತಾರ? ಬಾಗ್ಲತ್ರ ಹೋದ. ಆ ಬಾಗಿಲಕಾಯಿ ರೇ ಭಿಕ್ಷುಕ ಹೋಗ್ ದೂರ ಅಂದ್ರು. ಬಟ್ಟೆ ನೋಡೇ ಭಿಕ್ಷುಕ ಅನ್ಕೊಬಿಟ್ರು. ಅವನಂದ, ಭಿಕ್ಷುಕ ಅಲ್ಲ ಕಣಪ್ಪ, ನಾನು ಕೃಷ್ಣನ ಸ್ನೇಹಿತ ಅಂದ. ಅಲ್ಲಿದ್ದವರೆಲ್ಲ ನಕ್ರು, ನೀನು ಅವನ ಸ್ನೇಹಿತನ? ಏಯ್, ನಿನ್ ಮುಖ ನೋಡ್ಕೊಂಡಿದ್ಯಾ ನೀನು, ನಿನ್ ಮೈ ಮೇಗಳ ಬಟ್ಟೆ ನೋಡಿದ್ಯಾ ನೀನು, ನೀನ್ ಹೆಂಗೋ ಕೃಷ್ಣನ್ ಸ್ನೇಹಿತ ಆಗ್ತಿ, ಹೋಗೋ ಅಂದ್ರು. ಇಲ್ಲ, ನಾ ಸ್ನೇಹಿತ ಅಂತ ಒಳಕ್ ಹೋಗೋ ಪ್ರಯತ್ನ ಮಾಡ್ತಾವನೆ. ಕೃಷ್ಣ ಅಷ್ಟು ದೂರದಲ್ಲಿ ಬರ್ತಾ ಇದ್ದ. ಅಯ್ಯೋ ನನ್ ಕೃಷ್ಣ ಬಂದಲ್ಲ ಅಂತ ನುಗ್ಗದ. ಹೊಡೆದ್ರು ಏಟು, ಬಾಗಿಲು ಕಾಯ್ತಿದ್ದವ್ರು ಹೊಡೆದ ಆಚೆಗೆ ತಳ್ಳಿದ್ರು. ಅಲ್ಲಿ ಬಿದ್ದವನು ಕೃಷ್ಣ ಅಂದ. ಹಾಗೆಂದಾಕ್ಷಣ ಓಡೋಡಿ ಬಂದ ಮುಕುಂದನು ಗೆಳೆಯನ ದನಿಯನ್ನು ಕೇಳಿ, ಓಡೋಡಿ ಬಂದ ಮುಕುಂದನು ಗೆಳೆಯನ ದನಿಯನ್ನು ಕೇಳಿ, ಕೆಳಗೆ ಬಿದ್ದ ಕುಚೇಲನ ಕರ ಪಿಡಿದು ಮೇಲೆತ್ತಿದ, ಅಪ್ಪಿಕೊಂಡ ಕೃಷ್ಣ ಪ್ರೀತಿಯ ಗೆಳೆಯನ, ಓಡೋಡಿ ಬಂದ ಮುಕುಂದನು ಗೆಳೆಯನ ದನಿಯನ್ನು ಕೇಳಿ. ಓಡಿ ಬಂದ ಕೃಷ್ಣ ಕುಚೇಲನನ್ನ ಅಪ್ಕೊಂಡು ಬಿಟ್ಟ. ಅಲ್ಲಿದ್ದವ್ರಿಗೆಲ್ಲ ಆಶ್ಚರ್ಯ. ಕೃಷ್ಣ ನೋಡಿದ್ರೆ ಪೀತಾಂಬರ ಉಟ್ಟವನೇ, ಮೈ ತುಂಬ ಆಭರಣ ಹಾಕವನೆ, ಅವನು ನೋಡಿದ್ರೆ ಕೊಳಕು ಬಟ್ಟೆ, ಹರಕು ಬಟ್ಟೆ, ಅವನನ್ನು ಒಪ್ಕೋತಾನಲ್ಲ ಅಂದಾಗ ಕೃಷ್ಣನಂತ ಕೃಷ್ಣನ ಕಣ್ಣಲ್ಲಿ ಆನಂದ ಬಾಷ್ಪ ಬಂತು. ಯಾಕೆ? ಗೆಳೆತನ ಅಂದ್ರೆ ಅಂತದ್ದು, ಸ್ನೇಹ ಅಂದ್ರೆ ಅಂತದ್ದು. ಅವರೆಲ್ರಿಗೂ ಹೇಳ್ತಾನೆ, ಇವನು ನನ್ನ ಗೆಳೆಯ, ನನ್ನ ಆತ್ಮ ಬಂದು, ನನ್ನ ಆತ್ಮ ಬಂದು ನನ್ನ ಕುಚೇಲ. ಚಿಕ್ಕ ವಯಸ್ಸಲ್ಲಿ ಅವನ ತಾಯಿ ಕೊಡ್ತಿದ್ದಂತ ಅವಲಕ್ಕಿ ತಿಂದೆ, ಅಂತ ರುಚಿಯಾದ ಅವಲಕ್ಕಿ ನನ್ನ ಜೀವನದಲ್ಲಿ ತಿಂದಿಲ್ಲ ಅಂದ. ಅಂತ ಮಾತಂದ ಕೃಷ್ಣ. ಕರ್ಕೊಂಡೋಗಿ ಕುಚೇಲನನ್ನ ಪನ್ನೀರಲ್ಲಿ ಸ್ನಾನ ಮಾಡಿಸ್ತಾನಂತೆ ಅವನಿಗೆ. ಪನ್ನೀರಲ್ಲಿ ಸ್ನಾನ ಗೆಳೆಯ, ಪನ್ನೀರಲ್ಲಿ ಸ್ನಾನ ಮಾಡಿಸಿ ಅಂದದ ಬಟ್ಟೆಯನ್ನ ಉಡಿಸಿ ಒಳ್ಳೆ ಆಭರಣ ಎಲ್ಲ ಹಾಕ್ಸ್ಬಿಟ್ಟ ಕುಚೇಲನಿಗೆ. ಅವನು ಬೇಡ ಅಂದ್ರೂ ಕೇಳ್ತಿಲ್ಲ. ನೋಡಿ ಕೃಷ್ಣ ಏನ್ ಮಾಡ್ದ ಗೊತ್ತಾ? ಬಂಗಾರದ ಹರಿವಾಣವಿರಿಸಿ ಕುಚೇಲನ ಪಾದವನದರಲಿರಿಸಿ, ಪನ್ನೀರಿನಲ್ಲಿ ಗೆಳೆಯನ ಪಾದವ ತೊಳೆದ ಇಳೆಗೆ ಒಡೆಯ ಮುಕುಂದ, ಇಳೆಗೆ ಒಡೆಯ ಮುಕುಂದ. ಕುಚೇಲನ ಪಾದ ತೊಳೆದಂತೆ. ಯಾರೋ ಅಂದ್ರಂತೆ, ಕೃಷ್ಣ ಏನ್ ಮಾಡ್ತಾ ಇದೀಯೋ ಕೃಷ್ಣ ನೀನು? ಅಲ್ಲ, ಅವನಿಗೇನ್ ಬೇಕಾದ್ರೂ ಕೊಡು, ನಾವೇನ್ ಬೇಡ ಅನ್ನೋದಿಲ್ಲ. ಪೀತಾಂಬರ ಕೊಡು, ಆಭರಣ ಕೊಡು, ಏನಾದ್ರು ಕೊಡು, ಒಂದು 5-6 ಗ್ರಾಮಗಳನ್ನೇ ಬಳುವಳಿಯಾಗಿ ಕೊಡು, ಅವನ ಕಾಲು ನೀ ತೊಳೆದಲ್ಲ, ನಿನಗಿಂತ ದೊಡ್ಡವನ ಅವನು. ಭಗವಂತ ಹೇಳಿದ್ನಂತೆ, ಕುಚೇಲ ವಿಪ್ರೋತ್ತಮ ಬ್ರಾಹ್ಮಣ ಅವನು, ನಾನು ಗೊಲ್ಲ, ನಾನು ಏನು ಸಿರಿ ಸಂಪದವಿದ್ರು, ನಾನು ಜಗತ್ತಿಗೆ ದೇವರಾದರೂ ಅವನಲ್ಲಿರುವಂಥ ವೇದ ಅಧ್ಯಯನದ ಜ್ಞಾನ ನನ್ನಲ್ಲಿಲ್ಲ, ಅವನ ಕಾಲೇ ತೊಳಿಬೇಕು ನಾನು ಅಂದ. ಕೃಷ್ಣನ್ ನೋಡ ಕಲಿಬೇಕು ಈ ಜಗತ್ತು. ಯಾತಕ್ಕೆ ಬೆಲೆ ಕೊಟ್ಟ ಕೃಷ್ಣ? ವಿದ್ಯೆಗೆ ಬೆಲೆ ಕೊಟ್ಟ. ಪಾದ ತೊಳೆದ. ಏನ್ ಕರ್ಕೊಂಡು ಬರ್ತಾನೆ ಭೋಜನ ಶಾಲೆಗೆ? ಬಗೆ ಬಗೆಯ ಮೃಷ್ಟಾನ್ನವು ನವರಸ ಭರಿತ ಸ್ವಾದಿಷ್ಟವನ್ನವು, ಬಗೆ ಬಗೆಯ ಮೃಷ್ಟಾನ್ನವು ಸ್ವಾದಿಷ್ಟ ಭರಿತ ನವರಸ ಭೋಜ್ಯವು, ಭಕ್ಷ್ಯ ಭೋಜನಗಳ ರಾಶಿಯ ನೋಡಿದ. ಭಕ್ಷ್ಯ ಭೋಜನಗಳ ರಾಶಿಯ ನೋಡಿದ ಆನಂದದಿಂದ ಕೃಷ್ಣ ಕುಚೇಲನ ಕರೆತಂದ. ಭೋಜನ ಶಾಲೆಯಲ್ಲಿ ಕುಳ್ಳಿರಿಸಿ ಕೈ ತುತ್ತ ನೀಡಿದ, ಕೈ ತುತ್ತ ನೀಡಿದ. ಗೆಳೆತನವೆಂಬುದು ಶ್ರೇಷ್ಠ ಈ ಜಗದೊಳಗೆ ಮನುಜ, ಗೆಳೆಯನು ಆ ಸ್ನೇಹಿತನ ಅರಿತು ಬಾಳಬೇಕು ನಿಜ, ಗೆಳೆತನವೆಂಬುದು ಶ್ರೇಷ್ಠ. ಏನು ಆ ಸ್ನಾನ ಮಾಡಿಸಿ ಆಭರಣ ತೊಡಿಸಿ ಭೋಜನ ಶಾಲೆ ಕರ್ಕೊಂಡು ಬರ್ತಾನೆ. ಬಗೆ ಬಗೆಯ ಪಕ್ವಾನ್ನಗಳು, ನವರಸ ಪೂರಿತವಾದಂಥ ಭಕ್ಷ್ಯ ಭೋಜನಗಳು, ನೂರಾರು ಬಗೆಯ ಸಿಹಿ ತಿಂಡಿ. ಒಂದು ಕಡೆ ಕುಚೇಲನಿಗೆ ಸಂತೋಷ, ಒಂದು ಕಡೆ ದುಃಖ. ಅಯ್ಯೋ, ಎಷ್ಟೆಲ್ಲ ಆಹಾರ ಇದೆ ಇಲ್ಲಿ, ಆದ್ರೆ ನನ್ನ ಮನೆಯಲ್ಲಿ ನನ್ನ ಮಕ್ಕಳು ಒಟ್ಟಿಗಿಲ್ದೆ ಕುಂತವರೆಲ್ಲ. ಕೃಷ್ಣ ಹೇಳ್ತಾನೆ, ಬಾ ಗೆಳೆಯ ಅಂತ ಕುಳ್ಳಿರಿಸಿ ಆ ಗೆಳೆಯನಿಗೆ ಭಗವಂತ ತಾನೇ ಕೈ ತುತ್ತು ಮಾಡಿ ಬಾಯಿಗಿಡ್ತಿದ್ದಾನೆ. ಎಷ್ಟು ಪುಣ್ಯ ಮಾಡಿದ್ದ ಆ ಕುಚೇಲ.
ಭಗವಂತನ ಕೈ ತುತ್ತು ತಿಂದೋನವನು ಕುಚೇಲ. ಕಾರಣ, ಒಳ್ಳೆಯ ಮನಸ್ಸಿನ ಗೆಳೆಯ ಅವನು. ಮನಸ್ಸಿಲ್ಲ, ಕಣ್ಣಲ್ಲಿ ನೀರು ಬರ್ತಾ ಇದೆ ಕುಚೇಲನಿಗೆ. ಯಾಕೆ ಯಾಕೆ ಅಳ್ತೀಯೋ ಅಂತ ಕೇಳ್ದ ಕೃಷ್ಣ. ಏನಿಲ್ಲಪ್ಪ, ಆನಂದ ಬಾಷ್ಪ ಅಂದ. ಆದ್ರೆ ಅವನ ಮನ್ಸು ಹೇಳ್ತಾ ಇದೆ, ನೀನ್ ಹೆಂಡತಿ ಮಕ್ಕಳು ಹಸ್ಕೊಂಡಲ್ಲಿ ಬಿದ್ದವ್ರೆ ಏನ್ ತಿಂತೀಯೋ ಮಾರಾಯ, ನೀನು ತಿಂತ ಕೂತಿದ್ಯಲ್ಲಪ್ಪ ಇಲ್ಲಿ, ನಿನ್ನ ಹೆಂಡತಿ ಮಕ್ಕಳು ಎಲ್ಲ ನಾವು ಅರ್ಥ ಮಾಡ್ಕೋಬೇಕು. ಮನೇಲಿ ಬಡತನ ಅದೇ, ಅವ್ವ ಇಟ್ಟಿಲ್ದೆ ಕೂತವಳೆ, KM ದೊಡ್ಡಿಲಿ ಗೂಬೆ ಮಂಚೂರಿ ತಿನ್ನೋದಲ್ಲ ಕೂತ್ಕೊಂಡು, ಗೋಬಿ ಮಂಚೂರಿ ತಿನ್ನೋದಲ್ಲ ಕೂತ್ಕೊಂಡು, ಹೋಗಲ್ಲ ಮಿಲ್ಟ್ರಿ ಹೋಟ್ಲಲ್ಲಿ ಕೂತ್ಕೊಂಡು ಸಾವಿರಾರು ರೂಪಾಯಿ ಬಿಲ್ ಮಾಡ್ತಾರೆ. ಇಲ್ಲಿ ಅವ್ವ ಮಗ ಊಟಕ್ಕೆ ಬರಲಿಲ್ಲ, ಮಗ ಊಟಕ್ಕೆ ಬರಲಿಲ್ಲ ಅಂತಾಳೆ. ಇದರಂಥ ದ್ರೋಹ ಮತ್ತೊಂದಿಲ್ಲ. ಎಷ್ಟೋ ಜನ ಅಂತಾರೆ, ಅದೇ ದುಡ್ಡಿಗೆ ನಮ್ಮ ಮನೆಗೆ ತಗೊಂಡು ಹೋಗಿ ತಿನ್ಬಿಡು, ಮನೆ ಜನವೆಲ್ಲ ತಿನ್ಬೇಕು ನಾವು, ನನ್ನ ಮಕ್ಳು ಕಾಯ್ಕೊಂಡು ಕುಂತವ್ರೆ. ನನ್ನವ್ವ ಎಲ್ಗೋದಳು, ನಮ್ಮವ್ವ, ನಮ್ಮಪ್ಪ ಎಲ್ಗೋದ, 80 ವರ್ಷದವನು, ಅವ್ರು ಊಟ ಮಾಡಿ ತೃಪ್ತಿ ಪಡ್ಲಿ ಇರು ಅಂತೇವಿ. ಈ ಯೋಚನೆ ಪ್ರತಿಯೊಬ್ಬರಿಗೂ ಬರಬೇಕು. ಸುಳ್ಳು ಹೇಳಿ ಎಲ್ಲೋ ಕೂತ್ಕೊಂಡು ತಿನ್ನೋದಲ್ಲ, ದುಡ್ಡು ಖರ್ಚು ಮಾಡಿ. ಕುಚೇಲನ ಮನಸ್ಸು ಹೇಳ್ತಾ ಇದೆ, ಕೂಗು ಹೇಳ್ತಾ ಇದೆ, ನಿನ್ನ ಮಕ್ಕಳು ಹಸ್ಕೊಂಡು ಅವರೆಲ್ಲೋ ಕುಚೇಲ. ಒಂದು ವಾರ ಇರ್ಸ್ಕೊಂಡ ಕೃಷ್ಣ ಅವನನ್ನ, ಯಾರನ್ನ, ಕುಚೇಲನನ್ನ ಒಂದು ವಾರವೆಲ್ಲ ಇರ್ಸ್ಕೊಂಡ್ರು. ಇವನು ಹೇಳಿಲ್ಲ ನನ್ನ ಬಡತನ ಅಂತ, ಅವನು ಕೇಳಿಲ್ಲ ನಿನ್ನ ಹೆಂಡತಿ ಮಕ್ಳು ಹೆಂಗವ್ರೆ ಅಂತ, ಅವನು ಕೇಳ್ತಾ ಇಲ್ಲ. ಕೇಳಿದ್ರೆ ಹೇಳ್ಬಿಡುಮ ಅಂತ ಕಾಯ್ಕೊಂಡು ಕೂತವನು ಇವನು. ಅವನೇನಾರು ನಿನ್ನ ಹೆಂಡತಿ ಮಕ್ಳು ಚೆನ್ನಾಗವ್ರ ಅಂದ್ರೆ ಕುಚೇಲ ಹೇಳ್ಬಿಡುವ, ಬಡತನ ಕಣಪ್ಪ ಏನಾರ ಕೊಡು ಅಂತ ಕೇಳುವ. ಹೇಳ್ತಿಲ್ಲ, ಅವನು ಕೇಳ್ತಿಲ್ಲ, ಅವನು ಹೇಳ್ತಿಲ್ಲ. ಇವನಿಗೂ ಸ್ವಾಭಿಮಾನ. ಕೊನೆಗೆ 8 ದಿನವಾಯಿತು. ಕುಚೇಲ ಅನ್ಕೊಂಡ, ಯಾಕೋ ಅವನು ಕೇಳ್ತಿಲ್ಲ, ನಾನು ಹೇಳುವಂಗಿಲ್ಲ, ಹೊರಟು ಬಿಡ್ತೀನಿ ಕೃಷ್ಣ. ನಿನ್ನ ಈ ಅತಿಥಿ ಸತ್ಕಾರದಿಂದ ನಿನ್ನ ಮನೆಯ ನವರಸಪೂರಿತವಾದಂಥ ಭಕ್ಷ್ಯ ಭೋಜನಗಳನ್ನು ಸವಿದು ಮನಸ್ಸು ತೃಪ್ತಿಯಾಯಿತು, ದೇಹ ತೃಪ್ತಿ ಆಯಿತು. ಕಳಿಸ್ಕೊಡು ಕೃಷ್ಣ, ನನ್ನ ಕಳಿಸ್ಕೊಡಪ್ಪ, ನಾನು ಹೋಗ್ಬೇಕಣೋ, ನನ್ನ ಹೆಂಡತಿ ಮಕ್ಳು ಇರ್ತಾರೆ ಅಂದ ಕೃಷ್ಣ. ಓ ಹೌದಲ್ವಾ ಕುಚೇಲ, ನಾನು ಮರ್ತೇ ಬಿಟ್ಟೆ ಕಣಪ್ಪ, ಮನೇಲಿ ಹೆಂಡತಿ ಮಕ್ಕಳವರಲ್ವ ನಿನಗೆ, ಹೊರಡು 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 ಅಂದ. ಕುಚೇಲ ಅನ್ಕೊಂಡ, ಮೇಲಷ್ಟೇ ಕಣೆ ಅವನು, ಸುಮ್ಮನ್ ಕಾಲು ತೊಳೆದ. ನನ್ನ ಹೆಂಡತಿ ಮಕ್ಕಳು ಅಂದಾಗಾರು ಅವ್ರು ಚೆನ್ನಾಗಿದ್ದಾರೆ ಅಂತ ಕೇಳಲಿಲ್ಲ, ಒಡ್ತೀಯ ಏನ್ ಬೇಕು ಅಂತ ಕೇಳಲಿಲ್ಲ, ಹೊರಡು ಹೊರಡು ಅಂತಾನಲ್ಲ. ಅಯ್ಯೋ ಭಗವಂತ, ಆಯ್ತು ಕಣಪ್ಪ. ಕುಚೇಲ ಅನ್ಕೊಂಡ, ಹೆಂಗೂ ಕತ್ತಿಗೆ ಕಂಟಿ ಯಾರ ಹಾಕವನೆ, ಒಳ್ಳೆ ಪೀತಾಂಬರ ಉಡ್ಸವನೆ ನನಗೆ, ಕೈಗೆಲ್ಲ ಆಭರಣ ಹಾಕವನೆ, ಬೆರಳಿಗೆಲ್ಲ ಉಂಗುರ ಹಾಕವನೆ, ಇವನ್ನೆಲ್ಲ ಮಾರ್ಕೊಂಡ್ರು ನನ್ನ ಮಕ್ಕಳು 6 ತಿಂಗಳು ಹೊಟ್ಟೆ ತುಂಬ ಉಣ್ಕತ್ತಾರೆ ಬಿಡು ಸದ್ಯ, ಇವನಾರ ಕೊಟ್ನಲ್ಲ ಕೃಷ್ಣ ಬರ್ತೀನಿ ಅಂದ. ಹೋಗ್ಬಾಪ ಅಂತ ಅಷ್ಟ ಮಹಿಷಿಯರ ಜೊತೆಯಲ್ಲಿ ಕುಚೇಲ ನನ್ನ ಕೈ ಹಿಡ್ಕೊಂಡು ಅರಮನೆ ದ್ವಾರದ ತನಕ ಕರ್ಕೊಂಡು ಬಂದ. ಬರ್ಲಾ ಕೃಷ್ಣ ಅಂತ ಹೇಳಿ ಸದ್ಯ ಇಷ್ಟಾರ ಉಳಿತಲ್ಲ ಅಂತ 10 ಹೆಜ್ಜೆ ಇಟ್ಟ ಕೃಷ್ಣ. ಕುಚೇಲ ಏನಪ್ಪ ಬಾಯಿಲಿ ಅರಣ್ಯ ಮಾರ್ಗದಲ್ಲಿ ಹೋಗ್ತಿ, ಈ ಆಭರಣ ಎಲ್ಲ ನಿನ್ ದೇಹದ ಮೇಲಿದ್ರೆ ಕಳ್ಳರ ಕಾಟ, ಎಲ್ಲ ಬಿಚ್ಚಿಟ್ಬಿಟ್ಟು ಹೊಂಟೋಗು ಅಂದ. ಅಯ್ಯೋ ಗ್ರಾಚಾರವೇ, ಇವನು ಕಿತ್ಕೊಂಡು ಕಳಿಸ್ತಾವನೆಲ್ಲಪ್ಪ, ಇವನು ಕಿತ್ಕೊಂಡು ಕಳಿಸ್ತಾವನೆಲ್ಲ. ಕೃಷ್ಣಾರ್ಪಣ ಮಸ್ತು ಅಂದ ಅವನು. ಎಂತ ಮಾತಂದ? ಕೃಷ್ಣಾರ್ಪಣ ಮಸ್ತು. ಎಲ್ಲವನ್ನ ಕಳಚಿಟ್ಟು ತಾನೇನು ಹುಟ್ಟಿದ್ನೋ ಅದೇ ಅರುಕು ಬಟ್ಟೆ ಉಟ್ಕೊಂಡ ಕುಚೇಲ. ಏನಂತ ಹೇಳೋದು ನನ್ನ ಹೆಂಡತಿ ಮಕ್ಕಳಿಗೆ? ನನ್ನ ಗೆಳೆಯ ಕೊಡ್ಲಿಲ್ಲ ಅಂತ ಹೇಳೋದ, ನಾನು ಕೇಳಲಿಲ್ಲ ಅಂತ ಹೇಳೋದ? ಅಯ್ಯೋ ಭಗವಂತ ಕೃಷ್ಣ, ಇನ್ನೇನ್ ಮಾಡೋದು ಅಂತ ಆ ದ್ವಾರಕ್ಕೆ ಬಿಟ್ಟು ತನ್ನ ಊರಿಗೆ ಬರ್ತಾ ಇದ್ದಾನೆ. ಬರುವ ದಾರಿಯಲ್ಲಿ ಅವನು ಧ್ಯಾನ ಮಾಡ್ತಾನೆ. ನೀನೇ ಗತಿಯೋ ಮುಕುಂದ, ಇನ್ನಾರ ಬೇಡಲೋ ದೇವಕಿ ಕಂದ. ನೀನೇ ಗತಿಯೋ ಮುಕುಂದ, ಇನ್ನಾರ ಬೇಡಲೋ ದೇವಕಿ ಕಂದ. ಎನ್ನಯ ಉದರದ ಬಾಧೆಯ ಅರಿಯಬೇಕು ನೀನು, ಎನ್ನಯ ಮನೆಯ ಬಡತನವ ತಿಳಿಯಬೇಕು ನೀನು. ನೀನೇ ಗತಿಯೋ ಮುಕುಂದ, ಇನ್ನಾರ ಬೇಡಲಿ ದೇವಕಿ ಕಂದ. ಕೃಷ್ಣ ಜಯ ಶ್ರೀ ಕೃಷ್ಣ ಜಯ, ಕೃಷ್ಣ ಜಯ ಶ್ರೀ ಕೃಷ್ಣ ಜಯ. ಕಂಸ ಚಾಣೂರ ಮರ್ದನನೇ ನನ್ನ ಬಡತನ ಮರ್ತಿಸು ಕೃಷ್ಣನೇ. ಕಂಸ ಚಾಣೂರ ಮರ್ದನನೇ ನನ್ನ ಬಡತನ ಮರ್ತಿಸು ಕೃಷ್ಣನೇ. ಬೇಡಲು ನನ್ನ ಮನವಿಲ್ಲ, ಕೊಡಲು ನೀನು ಸಿದ್ಧನಾಗಲಿಲ್ಲ. ಕೋಪವೇ ನನ್ನೊಡೆಯ, ಇನ್ನಾರ ಬೇಡಲಿ ಕೃಷ್ಣ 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 ಕೃಷ್ಣ. ಕಣ್ಣೀರಿಟ್ಕೊಂಡು ಬರ್ತಾ ಇದ್ದಾನೆ ಕುಚೇಲ. ಕಣ್ಣೀರಿಟ್ಕೊಂಡು ಬರ್ತಾನೆ. ನೋಡ್ಲಿಕ್ಕೆ ಆಶ್ಚರ್ಯ, ಅವನ ಮನೇನೇ ಇಲ್ಲ ಅಲ್ಲಿ, ಗುಡಿಸಲೇ ಇಲ್ಲ ಅಲ್ಲಿ. ಅಯ್ಯೋ ಇದೇನಪ್ಪ, ನನ್ನ ಗುಡಿಸ್ಲೇನಾಯ್ತು, ನನ್ನ ಮನೆ ಏನಾಯ್ತು ಅಂದ್ರೆ, ಆ ಗುಡಿಸಲಿದ್ದ ಜಾಗದಲ್ಲಿ ಭವ್ಯವಾದ ಅರಮನೆ ಇದೆ.
ಭವ್ಯವಾದ ಅರಮನೆ ಇದೆ, ಇದೆಲ್ಲಿ ನನ್ನ ಮಕ್ಕಳು ಅಂತ ನೋಡ್ತಾನೆ. ಸದಾ ಅರುಕು ಬಟ್ಟೆ ಉಟ್ಟಿರ್ತಕ್ಕಂಥ ಮಕ್ಕಳು ಪೀತಾಂಬರ ಉಟ್ಟು ಮುತ್ತಿನ ಆಭರಣ ತೊಟ್ಟು ಆನಂದವಾಗಿ ಆಟ ಆಡ್ತಿದ್ದಾರೆ. ನನ್ನ ಮಡದಿ ಅಂದ್ರೆ ಆ ಮಡದಿ ಒಂದೇ ಒಂದು ಸೀರೆ, ಒಂದೇ ಒಂದು ಸೀರೆ, ಅದನ್ನೇ ಉಡೋದು, ಅದನ್ನೇ ಒಗೆಯೋದು, ಅದನ್ನೇ ಉಟ್ಕೊಳ್ಳೋದು. ಆ ಸೀರೆಯಲ್ಲಿದ್ದವಳು ಬಹು ಬೆಡಗಿನ ಪೀತಾಂಬರ ಉಟ್ಟು, ಕೊರಳಲಿ ನವರತ್ನ ಮಾಲೆ ತೊಟ್ಟು ನಿಂತಿಹಳು ಕುಚೇಲನ ಮಡದಿ. ಏನು ಪೀತಾಂಬರ ಉಟ್ಕೊಂಡು ನವರತ್ನ ಮಾಲೆ ತೊಟ್ಕೊಂಡು ನಿಂತಿದ್ದಾಳೆ. ಆಗ ಅರ್ಥವಾಗೋಯ್ತು ಕುಚೇಲನಿಗೆ, ಬೇಡಿ ಕೊಡುವನಲ್ಲ ಕೃಷ್ಣ, ಬೇಡದೇ ಕೊಡುವಂತ ಭಗವಂತ. ನಾನು ಬಾಯಿ ಬಿಟ್ಟು ಕೇಳಲಿಲ್ಲ ಅವನನ್ನ, ಅವನೇ ನನ್ನನ್ನು ಅರ್ಥ ಮಾಡಿಕೊಂಡು ನನ್ನ ಮನೆಗೆ ಸಕಲ ಸೌಭಾಗ್ಯ ಕೊಟ್ಟಿದ್ದಾನೆ. ಕೃಷ್ಣ, ನನ್ನ ಬಡತನವನ್ನು ಮರ್ದಿಸಿಬಿಟ್ಟಲ್ಲೋ. ಯಾದವ ನೀಬ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ, ಯಾದವ ನೀಬ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ, ಯಾದವ ನೀಬ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ. ಇವತ್ತು ವಿಶ್ವ ಸ್ನೇಹಿತರ ದಿನಾಚರಣೆ. ಅದಕ್ಕೆ ಕೃಷ್ಣ ಕುಚೇಲರ ಕಿರುಕತೆ ಹೇಳಿದೆ ನಾನು. ಕೃಷ್ಣ ಕುಚೇಲನ್ನು ಯಾಕೆ ಹೇಳಿದೆ ಅಂದ್ರೆ, ಗೆಳೆಯ ಹೇಳದೆ ಹೋದ್ರು ಅವನ ನೋವನ್ನ ಕೃಷ್ಣ ಅರ್ಥ ಮಾಡ್ಕೊಂಡ. ಹಂಗೆ ನಾವು ಕೂಡ ಸ್ನೇಹಿತರಿದ್ರೆ, ನಮ್ಮ ಸ್ನೇಹಿತರು ಅಂತಿದ್ರೆ ಅವ್ರು ಹೇಳ್ಕೊಳ್ದೇ ಇದ್ರು ನಾವು ಅವ್ರನ್ನ ಅರ್ಥ ಮಾಡ್ಕೋಬೇಕು. ಎಲ್ಲರೂ ಹೇಳ್ಕೊಳ್ಳಲ್ಲ, ದುಡ್ಡು ಕೊಡು, ಬಾಯಲ್ಲಿ ನಮ್ಮಲ್ಲಿ ಕಷ್ಟ ಅಂತ ಯಾರು ಹೇಳಲ್ಲ. ನಿಜವಾದ ಗೆಳೆಯ ಏನ್ ಮಾಡ್ತಾನೆ ಗೊತ್ತಾ? ಅವನು ಹೇಳದೇ ಇದ್ರು ಅರ್ಥ ಮಾಡ್ಕೊಳ್ತಾನೆ. ಅದಕ್ಕೆ ಕೃಷ್ಣ ಕುಚೇಲರ ಕತೆ ಕೇಳುವಂತೆ ಎಲ್ಲ ಗೆಳೆಯರಿಗೆ, ಸ್ನೇಹಿತರಿಗೆ ಸ್ನೇಹಿತರ ದಿನದ ಶುಭಾಶಯಗಳು. Shivara Umesh, ಹೊನ್ನಕರ್ಣಿಕಾ ಕಲಾ ಬಳಗ ಹಾಗೆ ಮದನ್ ಸೌಂಡ್ಸ್ ಮಳವಳ್ಳಿ ವತಿಯಿಂದ ಶುಭವಾಗಲಿ ಸರ್ವರಿಗೂ ಕೂಡ.